ಕನ್ನಡಿಗರ ತಂಟೆಗೆ ಬರೋ ಮುನ್ನ ಎಚ್ಚರ ಎಚ್ಚರ. ಪರಭಾಷಿಕರಿಂದ ಕನ್ನಡಿಗರ ಅವಹೇಳನ ತಡೆಗೆ ಸರ್ಕಾರದ ಕ್ರಮ. ಜಾತಿ, ಧರ್ಮ, ಭಾಷೆ ಬಗ್ಗೆ ದ್ವೇಷದ ಮಾತನಾಡಿದ್ರೆ ಜೈಲು ಫಿಕ್ಸ್. ಪರಭಾಷಿಕರ ಹಾವಳಿಗೆ ಬ್ರೇಕ್ ಹಾಕಲು ಮುಂದಾದ ರಾಜ್ಯ ಸರ್ಕಾರ. ಮೂರು ವರ್ಷ ಶಿಕ್ಷೆ, ಐದು ಸಾವಿರ ರೂಪಾಯಿ ದಂಡ ಹಾಕಲು ಕ್ರಮ. ಬಜೆಟ್ ಅಧಿವೇಶನದಲ್ಲಿ ವಿಧೇಯಕ ಮಂಡನೆಗೆ ಸರ್ಕಾರ ಸಿದ್ಧತೆ. ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ಕರಡನ್ನ ಸಿದ್ಧಪಡಿಸುತ್ತಿರೋ ಕಾನೂನು ಇಲಾಖೆ. ಇದರನ್ವಯ ಜಾತಿ, ಧರ್ಮ ಆಧರಿಸಿ ದ್ವೇಷ ಭಾಷಣ ಶಿಕ್ಷಾರ್ಹ ಅಪರಾಧ. ಧಾರ್ಮಿಕ, ಜನಾಂಗೀಯ ಅಥವಾ ಸಮುದಾಯ ನಿಂದನೆ ಮಾಡುವಂತಿಲ್ಲ. ಜನ್ಮಸ್ಥಳ, ಭಾಷೆ, ಅಂಗವೈಕಲ್ಯ, ಬುಡಕಟ್ಟುವಿನ ಕುರಿತು ದ್ವೇಷ ಭಾಷಣ ಮಾಡೋಂಗಿಲ್ಲ. ಬಜೆಟ್ ಅಧಿವೇಶನದಲ್ಲಿ ವಿಧೇಯಕ ಮಂಡನೆಗೆ ಕಾನೂನು ಇಲಾಖೆ ತಯಾರಿ. ಇತ್ತೀಚೆಗೆ ಕರ್ನಾಟಕದಲ್ಲಿ ಕನ್ನಡಿಗರ ಬಗ್ಗೆ ಪರಭಾಷಿಕರಿಂದ ಅವಹೇಳನಕಾರಿ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಕನ್ನಡಿಗರ ಮೇಲೆ ಹಲ್ಲೆಗೆ ಮುಂದಾಗಿದ್ರು ಪರಭಾಷಿಕರು. ಈ ಒಂದು ಕನ್ನಡಿಗರ ಅವಹೇಳನ ತಡೆಗೆ ಸರ್ಕಾರ ಕ್ರಮ ಕೈಗೊಳ್ಳಲು ಮುಂದಾಗ್ಬಿಟ್ಟಿದೆ. ಜಾತಿ, ಧರ್ಮ, ಭಾಷೆ ಬಗ್ಗೆ ದ್ವೇಷದ ಮಾತನಾಡಿದ್ರೆ ಜೈಲೂಟ ಫಿಕ್ಸ್. ಪರಭಾಷಿಕರ ಹಾವಳಿಗೆ ಬ್ರೇಕ್ ಹಾಕಲು ರಾಜ್ಯ ಸರ್ಕಾರ ಮುಂದಾಗಿದೆ. ಕನ್ನಡಿಗರ ಮೇಲೆ ದೌರ್ಜನ್ಯವೆಸಗಿದ್ರೆ ಅವರಿಗೆ ಮೂರು ವರ್ಷ ಶಿಕ್ಷೆ, ಐದು ಸಾವಿರ ರೂಪಾಯಿ ದಂಡ ಹಾಕಲು ರಾಜ್ಯ ಸರ್ಕಾರ ಮುಂದಾಗಿದೆ. ಬಜೆಟ್ ಅಧಿವೇಶನದಲ್ಲಿ ಈ ಒಂದು ವಿಧೇಯಕ ಮಂಡನೆಗೆ ಸರ್ಕಾರ ಸಕಲ ರೀತಿಯಲ್ಲೂ ಸಿದ್ಧತೆ ನಡೆಸಿದೆ. ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ಕರಡನ್ನ ಕಾನೂನು ಇಲಾಖೆ ಸಿದ್ಧಪಡಿಸ್ತಾ ಇದೆ. ಏನ್ ಹೇಳುತ್ತೆ ಈ ಒಂದು ಕಾನೂನು ಅಂದ್ರೆ, ಜಾತಿ, ಧರ್ಮ ಆಧರಿಸಿ ದ್ವೇಷ ಭಾಷಣ ಶಿಕ್ಷಾರ್ಹ ಅಪರಾಧ ಅಂತ ಹೇಳ್ತಾ ಇದೆ. ಧಾರ್ಮಿಕ, ಜನಾಂಗೀಯ ಅಥವಾ ಸಮುದಾಯ ನಿಂದನೆ ಮಾಡುವಂತಿಲ್ಲ. ಜನ್ಮಸ್ಥಳ, ಭಾಷೆ, ಅಂಗವೈಕಲ್ಯ, ಬುಡಕಟ್ಟುವಿನ ಕುರಿತು ದ್ವೇಷ ಭಾಷಣ ಮಾಡೋಂಗಿಲ್ಲ. ಬಜೆಟ್ ಅಧಿವೇಶನದಲ್ಲಿ ವಿಧೇಯಕ ಮಂಡನೆಗೆ ಕಾನೂನು ಇಲಾಖೆ ತಯಾರಿ ನಡೆಸಿದೆ. ಕನ್ನಡಿಗರ ತಂಟೆಗೆ ಬರೋ ಮುನ್ನ ಎಚ್ಚರ ಎಚ್ಚರ. ಪರಭಾಷಿಕರಿಂದ ಕನ್ನಡಿಗರ ಅವಹೇಳನ ತಡೆಗೆ ಸರ್ಕಾರದ ಕ್ರಮ. ಜಾತಿ, ಧರ್ಮ, ಭಾಷೆ ಬಗ್ಗೆ ದ್ವೇಷದ ಮಾತನಾಡಿದ್ರೆ ಜೈಲು ಫಿಕ್ಸ್. ಪರಭಾಷಿಕರ ಹಾವಳಿಗೆ ಬ್ರೇಕ್ ಹಾಕಲು ಮುಂದಾದ ರಾಜ್ಯ ಸರ್ಕಾರ. ಮೂರು ವರ್ಷ ಶಿಕ್ಷೆ, ಐದು ಸಾವಿರ ರೂಪಾಯಿ ದಂಡ ಹಾಕಲು ಕ್ರಮ.